ಬಂದಿದ್ವಿ. ಆಮೇಲೆ ಎರಡನೇ ಸತಿ ಬರ್ಬೇಕು ನಡ್ಕೊಂಡ್ ಬಂದಾದ್ಮೇಲೆ ಮತ್ತೆ ಈ ಸತಿ ಅಪ್ಪಾಜಿ ಬಂದು ಮತ್ತೆ ಪೂಜೆ ಎಲ್ಲ ಮಾಡ್ಕೊಳ್ಳೋದು, ನಾನು ಬರೋಕ್ಕಾಗಿಲ್ಲ ಅಂತಂದು.
ಏಯ್ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಈ ಸತಿ ನಾನು ಹೇಳ್ಕೊಂಡಿದ್ದವರಿಗೆ ಪೈಪು ತಲೆಗೆಲ್ಲ ನೀರೆಲ್ಲ ಕಮ್ಮಿ ಆಗಲಿ, ಆಮೇಲೆ ಟ್ಯೂಬ್ ಹಾಕಿದ್ದು ಹೊಟ್ಟೆಲಿ, ಅದೆಲ್ಲ ಟ್ಯೂಬ್ ಎಲ್ಲ ಆರಾಮಾಗಿ ಎಲ್ಲ ನಾರ್ಮಲ್ ಆಗಿದ್ರೆ ನಾನು ಬಂದು ಹಣ್ಣು ಪ್ರಸಾದ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಅದು ಇವಾಗ ನಾನು
ಯಾವ
ಲಾಸ್ಟ್ ಟೈಮ್
ಮಾಡಿದ್ದೀನಿ.
ಊರು?
ಗುರುಗಳೇನು ಮಾಡಿದ್ರು?
ಶಿವಮೊಗ್ಗದಿಂದ ಹರಿಗೆ.
ಲಾಸ್ಟ್ ಟೈಮ್ ಗುರುಗಳೇನು ಮಾಡಿದ್ರು?
ಗುರುಗಳು ಹೇಳಿದ್ರು ಹುರುಳಿಕಾಳು ಹೆಸರುಕಾಳು ಅದನ್ನ ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ಆಮೇಲೆ ಕಫಕ್ಕೆ ಶುಂಠಿ ಬೆಳ್ಳುಳ್ಳಿ ಹೇಳಿದ್ರು. ಆಮೇಲೆ ಮತ್ತೆ ಇದು ಬೆ ಸುಣ್ಣ ಮತ್ತು ಜೇನುತುಪ್ಪ ಖಾಲಿ ಹಚ್ಚಿಡಿ ಅಂತ ಹೇಳಿದ್ರು.
ಹ್ಞೂ
ಅದನ್ನೆಲ್ಲ ಮಾಡಿಸ್ತಾ ಇದೀವಿ.
ಫೀಸ್ ಕೊಟ್ಟಿದ್ಯಾ?
ಇಲ್ಲ, ನಾನು ಅವ್ರು ಆರಾಮಾದ್ಮೇಲೆ ಅವ್ರು ನಡ್ಕೊಂಡ್ ಬಂದ್ಮೇಲೆ ಅವ್ರೇನು ಇಸ್ಕೊಂಡಿಲ್ಲ ಪಾಪ.
ಅಲ್ಲ, ಈಗ ಗುರುಗಳು ಎಷ್ಟು ಇಸ್ಕೊಂಡ್ರು ಫೀಸಾ? ಇಸ್ಕೊಂಡಿಲ್ಲ.
ದೇವರು ನಮಗೆ, ಹಾಂ, ಗುರುಗಳು ದೇವರು, ಅಮ್ಮನೇ ದೇವರು ನಮಗೆ.
ಯಾವ್ದು ಗುರುಗಳು ದೇವ್ರಾ? ಹೌದಾ? ಒಂದ್ಸರಿ ಕ್ಲಾಸ್ ಹಾಕಿ. ಅಲ್ಲ, ಗುರುಗಳು ನೋಡಿದ್ಯಾ ನೀನು? ಎಲ್ಲಿ ಗುರುಗಳು? ಅಲ್ಲಿದಾರಲ್ಲ ಒಳಗಡೆ.
ಅಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಏ ಇಲ್ಲ ಮಮ್ಮಿ, ಸುಮ್ಮನೆ ಸುಳ್ಳು ಹೇಳ್ತಾರ ಅವರು.
ನೀವೇ.
ನೀನು ಮಗಳ?
ನಮ್ಮ ಅಕ್ಕ, ನಮ್ಮ ಆಂಟಿ, ಅವ್ರ ಮಕ್ಕಳು ಹರ್ಗೆರೆ.
ಆಂಟಿ ಅರಿಗೆರ?
ಹ್ಞೂ ಹಾಂ, ಎಲ್ಲ.
ಸ್ವಂತ ಅರಿಗೆರ ನೀವು? ನೋಡಿ.